ನಮಸ್ಕಾರ ಮಂಜಣ್ಣವರೇ.
ನಮಸ್ಕಾರ ಸರ್. ನಮಸ್ಕಾರ
ನಾವು ಅಯೋಧ್ಯೆ ಕ್ರಾಪ್ಸ್ ಅಕಾಡೆಮಿಯಿಂದ ಬಂದಿದ್ದೀವಿ. Mahantesh Patil sir Ayodhya Crops Academy open ಮಾಡಿದ ಮೇಲಿಂದ ನಿಮಗೆ ಏನು ಲಾಭ, ಅದರಿಂದ ಏನು ಲಾಭ ಪಡ್ಕೊಂಡಿದ್ದೀರಾ ನೀವು?
ಸರ್. ಈಗ ಅಯೋಧ್ಯೆ ಅಕಾಡೆಮಿ ಕ್ರಾಪ್ ಓಪನ್ ಮಾಡೋದ್ರಿಂದ ನಮಗೆ ಮೇನು ಈಗ ಎರಡು ವರ್ಷ ಆಯಿತು ಅಂತ ಹೇಳಿದ್ರೆ, ಈಗ ನಾನು ಎರಡು ಮೂರು ಸಲ ಅಲ್ಲಿ ಹೋಗಿ ಬಂದೀನಿ, ಭೇಟಿ ಕೊಟ್ಟೀನಿ. ಅವ್ರಲ್ಲಿಂದ ನನಗೆ ಹೈನುಗಾರಿಕೆಯೊಳಗೆ ಜಾಸ್ತಿ ಉತ್ತೇಜನ ಕೊಡಬೇಕಂತ ಆಯಿತು. ಮತ್ತು ಅವ್ರು ಹೇಳ್ತಾ ಇದ್ದಾರೆ ಯಾವಾಗಲೂ ರೈತರಿಗೆ ನಾವು ಹಿಂದೆ ಇರಬೇಕು, ಅವ್ರನ್ನ ಕೈ ಬಿಟ್ಟರೆ ಸುಮ್ಮನೆ ಇರೋಕ್ಕಾಗಲ್ಲ, ಆದಷ್ಟು ನಾವು ರೈತರನ್ನ ನಾವು ಪದೇ ಪದೇ ನಾವು ಅವ್ರನ್ನ ಇದು ಮಾಡ್ತಾಯಿದ್ದರೆ ಮಾತ್ರ ನಾವು ಇಲ್ಲಿ ನಾವು ಇದಾಗುತ್ತೆ ಅಂತ ಹೇಳಿದಕ್ಕೆ ಅವ್ರು ಎರಡು ಮೂರು ಸಲ ನನಗೆ ಫೋನ್ ಮಾಡ್ತಾರೆ. ಆಮೇಲೆ ಹೈನುಗಾರಿಕೆ ಫಸ್ಟ್ ಹೈನುಗಾರಿಕೆ ಮಾಡಿ ಪ್ಯಾರ್ಲೆ ಗಿಡ ಹೇಳಿದರು, ಪ್ಯಾರ್ಲೆ ಗಿಡ ಮಾಡಿದೆ. ಈಗ ಪ್ಯಾರ್ಲೆ ಗಿಡ ಬಿಟ್ಟು ಈಗ ಹೈನುಗಾರಿಕೆ ಮಾಡಕತ್ತೀನಿ. ಏನು ರೀ ಐ ಅಕಾಡೆಮಿಯಿಂದ ನಮ್ಗೆ ಲಾಭ ಐತೆ ಸರ್. ಅಲ್ಲ ಅಕಾಡೆಮಿ ಲಾಭ ಇದ್ದಕ್ಕೆ ನಾವು ಇಷ್ಟು ಮೂರು ಜನ ಮಕ್ಕಳು, ನಮ್ಮ ತಾಯಿ, ನಾವೆಲ್ಲ ಇವತ್ತು ಇಲ್ಲಿ ಆರಾಮಾಗಿ ದುಡು ದುಡು ಇದಾದೀವಿ ಸರ್. ನಾವು
ಅಕಾಡೆಮಿಯಿಂದ ನೀವು ಇನ್ನೂ ಏನು ಬಯಸ್ತೀರಿ ನಮ್ಮ ಕಡೆಯಿಂದ?
ಇನ್ನೂ ಬೇಕು ಸರ್, ಇನ್ನೂ ಅಕಾಡೆಮಿಯಿಂದ ಇನ್ನೂ ಹೆಚ್ಚಿನ ಮಾ ಇನ್ನೂ ಆಗಬೇಕಂತ ಐತಿ ನಾನು. ಅದು ನಾನು ನಾನು ಇನ್ನೂ ನೋಡಿರಿ ನೇರಳೆ ಗಿಡ ಹಾಕ್ಬೇಕಂತ ಐತಿ, ಪ್ಲಾನಿಂಗ್ ಐತಿ. ಈಗ ಅದನ್ನು ನಾನು ಅಕಾಡೆಮಿಗೆ ಬಂದು ಮಾ ಸರ್ನ ಕೇಳಿ ಇನ್ನೇನು ಮಾಡ್ಬೇಕು ಸರ್ ಅನ್ನೋದು ಕೇಳಿ ಆಮೇಲೆ ನಾನು ಅದನ್ನು ಮಾತಾಡ್ತೀನಿ ಸರ್.
ಎಲ್ಲ ರೈತರು ಐದು ಎಕರೆ, ಹತ್ತು ಎಕರೆ, ಇಪ್ಪತ್ತು ಎಕರೆ ಇರುವಂಥವ್ರು ನಾವು ಲಾಸಲ್ಲಿದ್ದೀವಿ ಲಾಸ್ ಅದೀವಿ ಅಂತ ಹೇಳ್ತಾರೆ. ನೀವು ಮೂವತ್ತೆಂಟು ಗುಂಟೆಯಲ್ಲಿ ನಾವು ರಾಜರಿದ್ದಂಗೆ ಇದೀರಿ ಅಂತೀರಿ, ಏನೇನು ಮಾಡ್ತಾ ಇದ್ದೀರಿ ಸ್ವಲ್ಪ ಹೇಳ್ರಿ.
ಸರ್ ಮೂವತ್ತೆಂಟು ಗುಂಟೆಯನ್ನು ರಾಜನಿದ್ದಂಗೆ ಅಂದರೆ ಅಂದರೆ ಎಲ್ಲರೂ ಏನು ಮಾಡ್ತಾರೆ, ಸ್ವಲ್ಪ ಅವಸರ ಮಾಡ್ತಾರೆ. ನಾನು ಇದು ಆಗಬೇಕು, ಅದು ಆಗಬೇಕು, ಹಂಗೆ ಮಾಡೋ, ಅದು ಬೆಳಿಬೇಕು, ಇದು ಬೆಳಿಬೇಕಂತಾರೆ. ನಾನೇನು ಮಾಡ್ತೀನಿ, ಫಸ್ಟು ಐಡಿಯಾ ಮಾಡ್ತೀವಿ ನಾವು. ಈಗ ಸ್ವಲ್ಪ ಹೊಲ ಏನಾರು ಮಾಡೋಕೆ ಹೋದ್ರೆ ಲಾಸ್ ಆಯ್ತಪ್ಪ ಅನ್ನೋದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಮಿಶ್ರ ಬೆಳೆ ಬೆಳಿತೀನಿ. ಫಸ್ಟ್ ಏನು ಮಾಡ್ತೀವಿ, ಮಲ್ಲಿಗೆ ಹೂವು ಹಾಕಿದ್ವಿ ಸರ್. ಮಲ್ಲಿಗೆ ಹೂವು ಒಂದು ನೂರು ಗಿಡ ಹಾಕ್ತೀವಿ. ಮಲ್ಲಿಗೆ ಹೂವು ಆದಮೇಲೆ ಅದರ ಅರ್ಧ ಕನಕಾಂಬರಿ ಹಾಕ್ತೀವಿ. ಕನಕಾಂಬರಿ ಆದಮೇಲೆ ದನಕ್ಕಷ್ಟು ಹುಲ್ಲು ಹಚ್ತೀವಿ. ಯಾಕಂದರೆ ಒಂದರಿಂದ ಒಂದು ಆದಾಯ ಬರ್ತಾ ಇರ್ತದೆ ಸರ್. ಹಾಗಾಗಿ ನಮಗೆ ಏನು ಅನಿಸಲ್ಲ. ಈಗ ಏನು ಮಾಡ್ತಾರೆ, ಐದು ಎಕರೆ ಆರು ಎಕರೆ ಹೊಲದ ಏನು ಮಾಡ್ತಾರೆ ಅಂದರೆ ಅವರು ಟೋಟಲ್ ಅಂದರೆ ಒಂದು ಸಲ ಮೆಕ್ಕೆಜೋಳ ಹಾಕ್ತೀವಿ, ಒಂದು ಸಲ ಕಡಲೆ ಹಾಕ್ತೀವಿ, ಒಂದು ಸಲ ರೋಗ ಬರ್ಬೋದು, ಒಂದು ಸಲ ಬೀಜ ಲಾಸ್ ಆಗ್ಬೋದು. ಈ ಥರ ಆಗಿ ಅವರಿಗೆ ನೋವಾಗುತ್ತೆ ನಮಗೆ. ಯಾಕಂದರೆ ಒಂದರಲ್ಲಿ ಹೋದರೆ ಇನ್ನೊಂದರಲ್ಲಿ ಲಾಭ ಆಗುತ್ತೆ ಅನ್ನೋದು ನಮಗೆ ಧೈರ್ಯ ಐತೆ ಸರ್. ಹಾಗಾಗಿ ನಾವು ಇವತ್ತು ರಾಜಿದ್ದಂಗೆ ಇದೀವಿ.
ಈಗ ಇದು ಇದು ಇವೆಲ್ಲ ಮಿಶ್ರ ಬೆಳೆ ಆಯ್ತು. ಈಗ ಮಿಶ್ರ ಬೆಳೆ ಆದಮೇಲೆ ಹೈನುಗಾರಿಕೆ ಒಂದೇ ಮಾಡ್ತಾ ಇದ್ರು, ಅದನ್ನು ಬಿಟ್ಟು ಮತ್ತೆ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಅಂತವೇನಾದರೂ ಮಾಡ್ತಾ ಇದ್ದೀರಾ?
ಹ್ಞೂ ಇಲ್ಲ ಸರ್, ಹೈನುಗಾರಿಕೆ ಒಳಗೆ ಹೈನುಗಾರಿಕೆ ಬಿಟ್ಟು ಆಮೇಲೆ ಕೋಳಿ ಸಾಕಾಣಿಕೆ ಮಾಡಿದೆ. ಯಾಕಂದರೆ ನಮ್ಮ ಮನೆ ಹೊಲದಲ್ಲಿದೆ, ಹೊಲದಲ್ಲಿ ಮನೆ ಇರೋದ್ರಿಂದ ನಮಗೆ ಅನುಕೂಲ ಇದೆ, ಏನು ಬೇಕಾದ್ರೂ ಮಾಡ್ಬೋದು. ಹೈನುಗಾರಿಕೆ ಒಳಗೆ ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ. ಯಾಕೆಂದರೆ ವರ್ಷಕ್ಕೆ ನಾಲ್ಕೈದು ಟಗರು ಮರಿ ತರ್ತೀವಿ ಸರ್. ಇಲ್ಲಿ ಕುಕುಂಪಳ್ಳಿ ಹತ್ರ ಇದೆ ನಮ್ಮ ಸಂತಿ. ಅಲ್ಲಿ ಏನಾಗುತ್ತೆ, ಒಂದು ಸಲ ನಾವು ಟಗರು ಮರಿ ತಂದೀವಿ ಅಂದರೆ ಅದು ಮುಂದೆ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ಟಗರು ಮರಿ ನಾವು ಮಾರ್ಬೋದು. ಹಂಗಾಗಿ ನಮಗೆ ಆಮೇಲೆ ಕೋಳಿ ಸಾಕಾಣಿಕೆ ಅದ್ರ ವರ್ಷಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಲಾಭ ತಗೊಂತೀವಿ ನಾವು. ಈಗ ಟಗರು ಮರಿಲಿಂದ ಅಂದರೆ ಮನಿಷ್ಠ ಅಂದ್ರೆ ಎಲ್ಲ ಖರ್ಚಿಗೆ ಅಂದ್ರೆ ಬರೀ ಮನೆಯಲ್ಲೇ ತೋಟದಲ್ಲಿ ಇದ್ಕಂತೆ ನಾವು ಕನಿಷ್ಠ ಅಂದ್ರೆ ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ನಾವು ಮನೆಯಲ್ಲೇ ಬೆಳ್ಕೊಂತೀವಿ ನಾವು. ಅಂದರೆ ಮಿಶ್ರ ಅಂದರೆ ಕೋಳಿ ಸಾಕಾಣಿಕೆ, ಟಗರು ಮರಿ, ಹೈನುಗಾರಿಕೆ. ಹೈನುಗಾರಿಕೆ ಬಿಟ್ಟರೆ ಒಂದೂವರೆ ಲಕ್ಷದ ಮೇಲೆ ಆಗುತ್ತೆ ನಮಗೆ. ಏನು ಹೈನುಗಾರಿಕೆ ಬರೀ ಮನೆ ಇದೆ, ಮತ್ತು ತೋಟದ ಬಿಟ್ಟು ನಮಗೆ ತೋಟ ಒಂದು ಸಲ ಆಗುತ್ತೆ, ಹೋಗ್ತಾ ಇರುತ್ತೆ, ಆಗಲ್ಲ. ಇನ್ನು ಯಾಕಂದರೆ ಇದೆಲ್ಲ ಇರಬೇಕು ರೈತನಿಗೆ ಅನ್ನೋದು ನಾನು ಹೆಮ್ಮೆ. ಆಮೇಲೆ ನೋಡಿ, ನಾವು ಜೀವಾಮೃತ ಮಾಡ್ತೀವಿ ಹೈನುಗಾರಿಕೆ ಒಳಗೆ. ಜೀವಾಮೃತ ಅಂದರೆ ಅದರೊಳಗೆ ಸಗಣಿ ಏನು ಮತ್ತು ಅಲ್ಲ ಅಲ್ಲ ಹಿಟ್ಟು ಎಲ್ಲ ಏನಿದೆ ಎಲ್ಲ ಅದು ತಗೊಂಡು ನಾವು ಗಿಡಗಳಿಗೆ ಹಾಕ್ತೀವಿ. ಈಗ ಎಲ್ಲ ಪ್ರತಿಯೊಂದು ನಾವು ಅಂದರೆ ಶ್ರಮ ಪಡಬೇಕಿಲ್ಲಿ. ಸುಮ್ಮನೆ ನಾವು ಏನು ಹೇಳಿ ನಿಂತ್ಕೊಂಡು ಹೇಳೋದೇ ಅಲ್ಲ. ಇಲ್ಲಿ ರೈತ ಅಂದಮೇಲೆ ಅವನು ಶ್ರಮ ಪಟ್ಟರೆ ಮಾತ್ರ ಅವನಿಗೆ ಬಹುಮಾನ, ಅವನಿಗೆ ತಕ್ಕ ಫಲ ಅಂತ ಹೇಳ್ತಾ ಇದ್ದೀನಿ ನಾನು.
ಇಷ್ಟೆಲ್ಲ ನಮ್ಮ ಜೊತೆಗೆ ನಿಮ್ಮದು ಅನುಭವ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಮಂಜುನಾಥ್ ಅವರೇ.
ಸರ್, ನಮಗೂ ನಿಮಗೂ ಮತ್ತು ಎಂ ಬಿ ಪಾಟೀಲ್ ಸರಿಗೂ ಮತ್ತು ಅಯೋಧ್ಯೆ ಅಕಾಡೆಮಿ ಟ್ರಸ್ಟಿಗೂ ಎಲ್ಲದಕ್ಕೂ ನನ್ನ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ.